ಏನ್ ಮಾಡ್ಲಿ ಏನ್ ಮಾಡ್ಲಿ ಅಂದ್ರ ದಾರಿರೇ ಬೇಡ, ನೀರ್ ಕುಡಿತಾಳಕ್ಕೆ ಆಡ್ ಹಾದ್ಯಾಗ ನಿಂತ್ರ ಹೆಂಗ್ ಹೋಗತ್ತೆ ಮನುಷ್ಯ? ಸರಿ ಈ ಕಡೆ ತಂಗಿ ನಡಿಯವನಿ.
ಆಯ್ತಣ್ಣ.
ಹೋಗ್ ತಂಗಿನ ಕರ್ಕೊಂಡ್ ಬಾಳ ರುಬಾಬಲೆ ಬಂದಿಲ್ಲ, ಬಾ ಮಾಡ್ತ ನಾನು ನಿನ್ ನೋಡ್ತೇನೆ ಒಂದ್ ಕೈ ಹೆಂಗ್ ಕರ್ಕೊಂಡ್ ಬಂದಿಲ್ಲ ಸಾಕ್. ನಾವ್ ಅಲ್ಲಪ್ಪ ನೀ ಅನ್ನ ತವ್ರ ಮನಿ ಹತ್ರ ಓಡ್ಬೇಕ, ಹಂಗ ಮಾಡ್ತನ.
ನೋಡು, ನಿಮ್ಮ ವೈನಿ ಹಂತಕ್ಕೆ ಅದಾಳ, ಅದನ್ನ ನೀ ಮನಸ್ಸಿಗೆ ಹಚ್ಕೋಬೇಡ. ಇದೆಲ್ಲ ತಾನ ಸುಧಾರಿಸ್ತತಿ, ಅದ್ರ ವಿಚಾರ ಮಾಡಕ್ ಹೋಗ್ಬೇಡ ನೀ. ಹೋಗು, ಕೈಕಾಲ್ ಮುಖ ತಕೋ, ಒಂದ್ ಕಪ್ ಚಾ ಮಾಡಿಕೊಡು. ಇದನ್ನ ಅಡಿಗೆ ಮನಿ ಹೊಸದ ನಿನಗ. ಹೋಗುವ ಮೊದಲು ಚಾ ಕುಡು ಹೋಗು.
ಆಯ್ತಣ್ಣ.
ಆ ನನ್ನ ತಂಗಿ ನಸೀಬ ಸುಮಾರು ಐತಿ, ಏನ್ ಮಾಡೋದು ಒಂದು ತಿಳಿವತ್. ಚಲೋ ಮನಿ ಅಂತ ತಿಳ್ಕೊಂಡ ಅಲ್ಲಿ ಮಾಡಿ ಕೊಟ್ರೆ ಅವ ಕುಡುಕ ಗಂಟ ಬಿದ್ದ. ಇದ್ದದೆಲ್ಲ ಮನ್ಯಾಗಿಂದೆಲ್ಲ ಓದ್ ಮಾರೋದೈತಿ, ದಾರು ಕುಡೋದು ಬರೋದೈತಿ, ಎಲ್ಲ ಹಾಳು ಮಾಡೋದೈತಿ, ಬಂದ್ ರಾಪ ರೇಪ ಬಡಿದೈತಿ. ಇದಾಯ್ತು ನನ್ನ ತಂಗಿ ಕಷ್ಟ. ಈಗಲೇ ನಾಲ್ಕು ದಿವಸ ಪಂಚಮಿ ಬಂದಾಗ ಹೊಟ್ಟೆ ತುಂಬ ಉಂಡ ಆರಾಮಾಗಿದ್ದ ಖುಷಿ ಖುಷಿಯಾಗಿ ಎಲ್ಲರೂ ಕೂಡ ನಕ್ಕೋತ್ ಕೆಲ್ಕೋತ್ ಮಾತಾಡಿ ಸಂತೋಷದಿಂದ ತಮ್ಮ ಮನಿಗೆ ಹೋಗ್ಕೊಳತ್ತ ಆಸೆ ಮಾಡಿ ಮನಿಗೆ ಕರ್ಕೊಂಬಂದ್ರ ನನ್ನ ಹೆಂಡತಿ ಹಿಂತಕಿ ಹೆಂಗ ಮಾಡೋದ ಒಂದು ತಿಳಿವತ್. ಏನಾರ ಆಗ್ಲಿ, ಒಟ್ಟು ನನ್ನ ತಂಗಿ ಮನಸ್ಸಿಗೆ ಒಂದಿಷ್ಟು ನೋವಾಗಲ್ದಂಗ ನೋಡ್ಕೊಳಕಬೇಕು.
ಏನ ಏನ್ ವಟ ವಟ ಅನ್ಕೋತ್ ಕೂತದಿ? ಆ
ಏನ್ ಏನ್ ಮಾತಾಡ್ತಾರ, ಏನ್ ವಟ ವಟ ಮಾತಾಡ್ತಾರೋ? ಮನಿಗೆ ಬಂದ ಮನುಷ್ಯನ ಮಾನಸೋದು ಗೊತ್ತಿಲ್ಲ. ಅಲ್ಲ, ಹಾದ್ಯಾಗ ಆಟ ನಿಂತಿದಿ, ತಂಗಿ ನಮ್ಮ ಮನಿಗೆ ಬರ್ಲಾರ್ದ ಮತ್ತಾರ ಮನಿಗೆ ಹೋಗ್ಬೇಕು? ಆಕಿ ಇರಾವ ನಾ ಒಬ್ಬ ಅಣ್ಣ ಅನ್ನೋದರಿ ಖಬರ್ ಐತಿಲ್ಲ ನಿನಗ?
ಹಾ ಒಬ್ಬ ಆಯ್ತು ಗೊತ್ತೈತಿ ನನಗೂ. ಏನ್ ಹತ್ತು ಕೈ ಇಲ್ಲ, ಮನ್ಯಾಗ ಮಾಡಿ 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 ಕೈ ಕಾಲು ನುಸಾಕತ್ತಾವ. ನನ್ನ ಬ್ಯಾಸರಕ್ಕೆ ಯಾಸಕ್ಕೆ ಯಾರಿಗೆ ಹೇಳ್ ಮುಂದೆ, ಯಾರ ಮುಂದೆ ಹೇಳಿ? ಆ ನೀ ನೋಡ್ ತಂಗಿ ಬಂದಾಳು, ಆಕಿಗೆ ಅದನ್ನ ಮಾಡ್ಕೊಡು ಇದನ್ನ ಮಾಡ್ಕೊಡು ಅಂದ್ರ ಕೈ ಕಾಲು ಬಿದ್ದು ಹೋಗಿ ಅವನು ಹೋಗಿ ತಾನ ಮಾಡ್ಕೊಲಿ. ನನಗೇನು ಹೇಳಕ್ ಹೋಗ್ಬೇಡ ನೋಡಾಕಿ ಬದ್ದಲ್ ಹೇಳ್ತನ್ರ ನಾ.
ಸುಮಿತ್ರಾ, ಹಂಗೆಲ್ಲ ಸಿಟಿ ಬರಕ್ ಹೋಗ್ಬೇಡ ನೋಡು. ಆಕಿ ಯಾರ್ದಾರು ಎಂದೂ ಇಲ್ಲ ಮುಂದೂ ಇಲ್ಲ ಅಂದಂಗ ಆಗೈತಿ. ಇರುದೊಂದು ಅಣ್ಣನ ಮನಿ, ಒಂದ್ ವರ್ಷಕ್ಕೊಮ್ಮೆ ಬರ್ಬೇಕಂತ ಆಸೆ ಮಾಡ್ಯಾಳ. ಮ್ಯಾಗಿನ್ ಮ್ಯಾಗ ನಮ್ಮ ಮನಿಗೆ ಬರ್ತಾಳ ಅನ್ನಕ್ಕೆ ನೀನ ಒಂದ್ ಸ್ವಲ್ಪ ಆಕಿನ ಚಲೋ ಹಂಗೆ ನೋಡ್ಕೋಬೇಕು. ಹೋಗು, ಒಂದ್ ಕಪ್ ಚಾ ಮಾಡಿ ಕೊಡ ಹೋಗಕಿಗೆ.
ಯಾಕ ನಾನ ಚಾ ಮಾಡ್ಕೊಡ್ಬೇಕನ? ಆ
ಹಂಗ ಹೇಳಾಕತ್ತಿಲ್ಲ ನಾ. ಅವ್ರ ಮನ್ಯಾಗ ದುಡಿದು ದುಡಿದು ದುಡಿದ ಸರಿಗೆ ಸಾಯಕ್ ಆಗೈತೆ ನನ್ನ ತಂಗಿ. ಇಲ್ಲರೇ ಬಂದ ನಕ್ಕೋತ್ ಕೆಲ್ಕೋತ ನಾಲ್ಕು ದಿವ್ಸ ಇದ್ದು ಬರ್ಲಿ ಅಂತ ಹೇಳಿ ಕರ್ಕೊಂಡ್ ಬಂದನಿ. ಪಾಪ ನಾ ಒದರಾಡಣ ತಾನ ಚಾ ಮಾಡ್ಕೊಳಕತ್ತಾಳ. ನಕ್ಕೋತ್ ಕೆಲ್ಕೋತ್ ಮಾತಾಡಿ ಒಂದ್ ಕಪ್ ಚಾ ಕೊಟ್ರ ನಿನ್ ಕೈ ಏನು ಸವ್ಯಾಂಗಿಲ್ಲ. ಹೋಗ್ ಒಂಜರ ಹಂಗ ಮಾಡಾಕ್ ಹೋಗ್ಬೇಡ.
ಈಗ ಮಾಡ್ಕೊಂತ ಕುಡಿಯಾಕ ಹೋಗ್ಯಾಳ, ಆಕಿಗೆಲ್ಲ ಗೊತ್ತಿಲ್ಲ, ಇದ ಮನ್ಯಾಗ ಹುಟ್ಟಿ ಬೆಳೆದಾಳು, ಆಗೆಲ್ಲ ಮಾಡಿ ಹೋಗಿಲ್ಲನ, ಈಗೂ ಬಂದ್ ಮಾಡ್ಲಿ. ಹ್ಮ್ ಅಲ್ಲಿ ಹೋಗಿ ಆಸ್ರಕಿ ಬ್ಯಾಸರ್ಕಿ ತಂಗಿದ್ ಕೇಳ್ತಿ, ಆಕಿ ದಣದ್ ಬಂದಾಳತಿ. ಆ ಇಲ್ಯಾರ ನನಗ್ ಕೇಳಾರ್ದಾರನ? ಆ ತಂಗಿ ಬಂದ ಇಟ್ಕೊಂಡ್ ಕುಂಡ್ರಾಗ ನಾನ್ ತವ್ರ ಮನೆಗ್ ಹೋಗ್ಲೇನ?
ಏ ಮಾರಾಯ್ತಿ, ಇದು ರಾಮಾಯಣ ಮಹಾಭಾರತ ದಿವಸ ಇದ್ದದ್ದ ನಮ್ಮ ಮನ್ಯಾಗ. ಈಗ ತಿಥಿ ಬಂದೈತಿ, ಒಂದ್ ನಾಲ್ಕು ದಿವ್ಸ ನಕ್ಕೋತ್ ಕೆಲ್ಕೋತ್ ಇರು ಮನ್ಯಾಗ. ಬರೇ ನಿಂದ ಖರೆ ಅನ್ಬೇಡ. ಆಕೆ ನಿನ್ನ ಮನ್ಯಾಗ ಇರಾಕ ಬಂದಾಳನ, ಹೋಗ್ಕಾಳ ಮತ್ತ ಅವ್ರ ಮನಿಗೆ.
ನೋಡ್ರಿ, ಆಕಿ ಇರುವಳಾಕ ಬಿಡುವಳಾಕ ನನಗೊಂದು ಗೊತ್ತಿಲ್ಲ. ಆಕಿ ಬದ್ದಲ್ ನನಗ ಏನ್ರ ದಗ್ದ ಮಾಡು, ಆಕಿ ಅದನ್ನ ಮಾಡ್ಕೊಡು ಇದನ್ನ ಮಾಡ್ಕೊಡು ಅಂದ್ರ ನನಗ ಏನು ಕೇಳಾಕಿ ಅಲ್ಲ. ನಂದ ನನಗ್ ರಗಡ ಕೂತೈತಿ ಮಾಡೋದು, ಅದನ್ನೆಲ್ಲ ಬಿಟ್ಟು ಇಕ್ಕಿ ಸೇವಾ ನಾ ಯಾಕೆ ಮಾಡ್ಕೋತ ಕುಂಡ್ರಿ? ಬೇಕಾದ್ರ ಮಾಡ್ಕೋ, ಇಲ್ಕ ನೀನ ಮಾಡ್ಕೊಡು.
ಹ್ಮ್ ನನ್ನ ತಂಗಿ ಬಂದ್ರ ನಿನಗ ಪಾಪ ಧನು ಆಕಾವ್, ಆಸರಿ ಬ್ಯಾಸರಿಕಿ ಆಸರಿಕಿ ಬ್ಯಾಸರಿಕಿ ಬರ್ತೈತಿ. ಪಾಪ ಮಾಡಿ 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 ಸಣ್ಣಾಗಿ ಹುಕ್ಕಿ. ಅದ ನಿನ್ನ ತವ್ರ ಮನೆಯವ್ರು ಯಾರು ಬರ್ಲ, ಟನ್ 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 ಕುಣ್ದ್ಯಾಡಿ ಅವ್ರು ಅದನ್ನ ತಿತ್ತೇನಿ ಇದನ್ನ ತಿತ್ತೇನಿ ಅಂತ ಕೇಳಿ ಮಾಡಿ ಹಾಕಿದ್ದ ಹಾಕಿದ್ದ. ಅವ್ರಿಗೊಂದ ಇವ್ರಿಗೊಂದ ಮಾಡ್ತಿಲ್ಲ, ಇದು ಬರೋಬರಿ ಅನ್ಸಂಗಿಲ್ಲ ಸುಮಿತ್ರ. ಇದು
ಅಂದ್ರ ನಮ್ ತವ್ರ ಮನೆಯವ್ರ ಬಂದ್ರ ಏನ್ ನೀವ್ ಮಾಡಿ ಹಾಕ್ತಿರ, ನಾ ಮಾಡಿ ಹಾಕ್ತನು? ಅವ್ರೇನ್ ಹೆಂಗ್ಸೂರ್ ಅದಾರ ಮಾಡ್ಕೊಂಡ್ ತಿನ್ನಾಕ ಬರಾವ ಯಾರ? ನಮ್ ತಾನು ನಮ್ ತಮ್ಮ ಬರ್ತಾನ, ಮತ್ತಾರ ಬರ್ತಾರು?
ನಿನ್ನ ಮುಂದೆ ಹೇಳೋದೇನ ಮತ್ತ ಹಣಿ ಹಣಿ ಬಡ್ಕೊಳ್ದಾನ ಎರಡು ಒಂದ. ನಿನ್ನ ಮನಸ್ಸಿಗೆ ಬಂದಾಗ ಮಾಡ್ಕೊ ಮಾರಾಯ, ನನಗರೆ ಸಾಕು ಸಾಕಾಗೈತಿ.
ಸಾಕಾಗೈತಿ ನನ್ ಸಂಬಂಧ ಸಾಕಾಗೈತಿ. ಇಲ್ದಾರ ತಂದ್ ಒಳಗ್ ಹೋಗಿಸ್ತಾನೋ, ಎಲ್ಲಾ ಬಳದ ಬಾಚನ್ ಕಟ್ಟಿ ಬಿಡ್ತಾನ ಅವ್ರು. ನಾವೇನ್ ಇಲ್ಲೇನ ಮುಸ್ರಿ ತಿಕ್ಕು ಎಲ್ಲಾರು ಹೋಗಿ ಕುಂಡ್ರು. ನಾವ್ ಇನ್ಕತಕ ಏನೇನ್ ಕೊಟ್ಟಾನ ಕೊಡ್ಲಿ. ಇನ್ನೇನಾದ್ರೂ ಒಂದ್ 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 ಕಾಲ್ ಮನ್ಯಾಗ ಹೋಗ್ಬಿಡಂಗಿಲ್ಲ. ಇನ್ ಏನಾರ ಕೊಟ್ರಂದ್ರ ಇನ್ ಕಸ್ಕೊಂಡ ನಾನು ಹೊರಗ್ ಹಾಕ್ಬಿಡ್ತಾನ. ಕೊಡ್ಲಿ, ಹ್ಯಾಂಗ್ ಕೊಡ್ತಾನ ನೋಡ್ತಾನ ನಾನು.
ಓಯ್ ಬಾಯ್ಲೆ,
ಏನಾಯ್ತು?
ಏನ್ ಒಳ್ಳೆ ತಯಾರಾಗಿ ಹೊರಗೆ ಹೊಂಟಿದಿಲ್ಲ?
ಎಲ್ಲಿ ಹೋಗ್ಲಿ? ಇಲ್ಲೇ ರಂಗ ಕರ್ದಾಳು, ಅಲ್ಲಿ ಹೋಗಿ ಬರತ್ತೇನಿ. ಮನಿಗ್ ಹೋಗ್ತಾನ ಆಚ ಕಡೆ.
ಬಂಗಾರ ಎಲ್ಲ ಹಾಕೊಂಡಿದ್ದೇವೆ ಅಂತ ತೊಡೆ ತೆಗೆದಿಟ್ಟಿದ್ದಿ ಮನ್ಯಾಗ.
ಐತ್ಲೆ ಎಲ್ಲ ಒಳಗ್ ಇಟ್ಟಲ್ಲೇ, ಇದೊಂದು ಹಾಕೊಂಡಾನಿ.
ಅದನ್ನ ಒಂದ ಅಲ್ಲ, ಹೊರಗೆ ಹೊಂಟಿದಿ, ಅಲ್ಲಿ ಮಂದಿ ಬಕ್ಕಳ ಇರ್ತೈತಿ, ಕೊಳ್ಳಾಗ ಬಂಗಾರ ಹಾಕೊಂಡು ಹೋದ್ರ ಯಾರು ಹರ್ಕೊಂಡ್ ಹೋಗ್ತಾರ, ಖಾಲಿ ಕೊಳ್ಳೆ ಹೊಳ್ಳಿ ಬರ್ಬೇಕು ಮಾಡಿ ಏನ?
ಅಂದ್ರ
ಬಂಗಾರ ಮನಗಡ ತುಟ್ಟಿ ಆಗೈತಿ, ಈಗಿನ ಮಂದಿ ಕಣ್ಣೆಲ್ಲ ಬರೇ ಬಂಗಾರ ಮ್ಯಾಗ ಐತಿ.
ಹ್ಮ್
ಹುಷಾರ್ಲೆ ಹೋಗಿ ಹುಷಾರ್ಲೆ ಬರ್ಬೇಕ. ಈ ನಮನಿ ಬಂಗಾರ ಹಾಕೊಂಡು ಹೋಗ್ಬೇಡ, ತೆಗೆದಿಟ್ಟು ಹೋಗ, ಮತ್ ಹಾಕೊಳಕ್ಕೆ ಮನ್ಯಾಗ ಬಂದ್ಮ್ಯಾಗ.
ನಾ ಎಲ್ ತೆಗ್ದಿಡ್ಲಿ? ನನಗ ಅವಸರ ಐತಿ. ನೀನ ತೆಗ್ದಿಟ್ ತೆಗ್ದ್ರಾಗ ಹಿಡಿ ತಗೋ, ನಂದ್ ಅವಸರ ಐತಿ, ನಾ ಹೋಗಿ ಬರ್ತೇನೆ. ಹುಷಾರ್ಲೆ ತೆಗ್ದಿಡ.
ಅಲ್ಲ, ನನ್ನ ತಂಗಿದ ಮಾಡ್ತಾನ ನೋಡ್ರ ಬರೀ ಬಡತನ, ಕಿತ್ತಿನ ಬಡತನ ಐತಿ. ಆಕೆ ಕೊಳ್ಳಾಗ ಒಂದು ಬಂಗಾರ ಸರಾನೂ ಇಲ್ಲ. ಮಾಡಿಸಿ ಹಾಕ್ತಾನ ಹಾಕ್ತಾನ ಅಂತೇಳಿ ಬರೇ ನಾನು ಆಸೆ ಹುಟ್ಟಿಸೋತ ಬರೋದಾತ, ಇಲ್ಲಿ ತನಕ ಒಂದು ಆಗಿಲ್ಲ. ನನ್ನ ಹೆಂಡತಿಗೆ ಮೈ ಮ್ಯಾಗ ಹಾಕೊಳ್ಳೋದು ಅಷ್ಟ ಅಲ್ದ ಟೇಜ್ರಾಗ ಸಿಕ್ಕಾಪಟ್ಟಿ ತುಂಬ್ಯಾವ. ಇಟ್ಟಾದ್ರೂ ಆಕೆ ಆಸೆಗೆ ಒಂದಿಟ್ಟು ಕಡಿಮೆ ಇಲ್ಲ. ಯಾವಾಗ ನೋಡ್ರು ಬಂಗಾರ ಬಂಗಾರ ಅಂತ ಬಡ್ಕೋತಾಳ. ಹೆಂಗೂ ಕೊಟ್ಟಾಳಿದನ ಇದ ಹಾರ ನನ್ನ ತಂಗಿ ಕೊಳ್ಳಾಗ ಹಾಕಿರ ಎಷ್ಟು ಚಂದ ಕಾಣ್ತೈತಿ ಆಕಿ ಕೊಳ್ಳ. ಹಂಗ ಮಾಡ್ತಾನ. ನನ್ನ ತಂಗಿ ಖುಷಿ ಪಡ್ತಾಳು. ನನ್ನ ಹೆಂಡತಿ ಕೇಳ್ರೆ ಏನ್ರ ಹೇಳಾಕ ಬರ್ತೈತಿ. ಇದನ್ನ ಆದಷ್ಟು ಬೇಗ ನನ್ನ ತಂಗಿ ಕೊಳ್ಳಾಗ ಹಾಕ್ತಾನೆ. ಹೆಂಗ ಮಾಡ್ಲಿ? ಹ್ಮ್ ನಾ ಹೇಳ್ದಂಗ ಮಾಡ್ತಾನ. ಈ ಬಂಗಾರ ಸರ ಹಾಕಿ ಕೊಳ್ಳ ಹಾಕ್ತಾನ. ಖರೆ ಹಂಗ ಹಾಕೋದು ಬೇಡ. ಪಂಚಮಿಗೆ ನಮ್ಮ ತಂಗಿ ಒಂದ ಚಲೋ ಅಂತದ್ ಸೀರೆ ತಂದ ಸೀರೆ ಉಡಿಸಿ ಇದನ್ನ ಕೊಳ್ಳಾಕ ಹಾಕಿರ ನನ್ನ ತಂಗಿ ಹಂಗ ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಕಂಡಾಗ ಕಾಣ್ತಾಳ. ನೋಡ್ ಹೋಗಿ ಹಂಗೂ ಈಗ ಹೊರಗೆ ಹೋಗ್ಯಾಳು. ಅಷ್ಟೊಳಗೆ ಒಂದು ಚಲೋ ಅಂತ ಸೀರೆ ತಂದ ನನ್ನ ತಂಗಿ ಉಡಿಸಿದಾಗ ನನ್ನ ಮನಸ್ಸಿಗೆ ಸಮಾಧಾನ. ಅಟ್ಟ ಮಾಡ್ತಾನ. ತಂಗಿ, ಏ ತಂಗಿ, ಏನ್ ಮಾಡತ್ತೀವ?
ಏನನ್ನ? ಕಸ ಹುಡ್ಗಾತನನ್ನ, ವೈನಿ ಹೊರಗ್ ಹೋಗ್ಯಾಳಲ್ಲ, ಅದಕ್ಕ ಒಂದ್ ಸ್ವಲ್ಪ ಮನಿ ಸ್ವಚ್ಛ ಮಾಡ್ಬೇಕಂತ ಕಸ ಹುಡ್ಗಾತ.
ಸರವ, ಅಲ್ಲಿ ನಿಮ್ಮ ಮನ್ಯಾಗೂ ಕೆಲಸನ ಮಾಡ್ತಿ, ಇಲ್ಲಿ ಅದನ್ನ ಮಾಡೋದನ್ನ ಬಾ ಇಲ್ಲಿ ಕೆಲಸ ಐತಿ ಬಾ, ಕೊಂಡು ಜರ ಹೇಳ್ತೀನಿ.
ಏನನ್ನ? ಏನನ್ನ ಕೆಲಸ?
ಏನಿಲ್ಲ ತಂಗಿ, ಕಣ್ಣು ಮುಚ್ಚುಗ ಮುಚ್ಚುಗಾರವ ಹೇಳ್ತನು.
ಹ್ಮ್ ಯಾಕನ್ನ? ಆಯ್ತಣ್ಣ.
ಕಣ್ಣು ಮುಚ್ಚಿದೆ?
ಹ್ಮ್.
ಟಂಡ ನೋಡ್ ತಂಗಿ, ಇಲ್ಲಿ ಏನ್ ತಂದನಿ?
ಏನನ್ನ ಇದು ಸೀರೆ?
ಹ್ಞೂ,
ಅಲ್ಲ ನಾ ಎಷ್ಟ್ ಚಂದ ಐತಲ್ಲ ಇದು.
ತಂಗಿ ನಿಂಗೆ ಖುಷಿ ಆತಲ್ಲ ನೋಡಿ?
ಖುಷಿ ಆತಣ್ಣ. ಅಣ್ಣ ಏನ್ ನನಗ ವೈನಿಗೆ?
ಯಾಕವ್ವ ಹಿಂಗೆ ಮಾತಾಡ್ತಿ? ನನ್ನ ತಂಗಿಗೆ ತ ಆಸೆ ಮಾಡಿ ಇಂಥ ಚಲೋ ಸೀರೆ ತೊಗೊಂಬಂದನು. ನಿಮ್ಮ ವೈನಿಗೆ ಬೇಕಾದ್ರೆ ಆಕೆ ಏನು ಕಡಿಮೆ ಅದಾವ, ಟೇಜ್ರಿ ತುಂಬ ಸೀರೆ ತುಂಬ್ಯಾವ ಅಲ್ವಾ? ನಿನ್ನ ಮುಖದಾಗ ನೋಡಿ ಖುಷಿ ಎದ್ದು ಕಾಣಕತ್ತೈತಿ. ಇಂಥ ಸೀರೆ ಉಟ್ಕೊಂಡ ನಕ್ಕೋತ್ ಕೆಲ್ಕೋತ ನನ್ನ ಮನ್ಯಾಗ ಓಡಾಡ್ರ ನನ್ನ ಮನಸ್ಸಿಗೆ ಭಾಳ ಖುಷಿ ಆಕೈತಿ ತಂಗಿ. ಅದಕ್ಕೆ ನಿನಗೆ ತಂದಂತ ತಂಗಿ, ನಿನ್ನ ಮನಸ್ಸಿಗೆ ಸು ಸಂತೋಷ ಆತಿಲ್ಲೋ?
ಅಣ್ಣ ನನಗ ಬಾಳ ಖುಷಿ ಆತ್ ನೋಡಪ್ಪ ಅಣ್ಣ.
ಆಯ್ತವ, ಅದ ಬೇಕಾಗಿತ್ತಿ ನನಗೆ. ನೋಡುವ, ಇದನ್ನು ಉಟ್ಕೊಂಬಂದ ನನ್ನ ಮುಂದೆ ತೋರ್ಸಿರ ಭಾಳ ಅಂದ್ರೆ ಭಾಳ ಖುಷಿ ಆಕೈತಿ.
ಹ್ಮ್ ಆಯ್ತಣ್ಣ.
ನೋಡುವ, ನೀ ಈ ಸೀರೆ ಉಟ್ಕೊಂಡ ಮಹಾಲಕ್ಷ್ಮಿ ಹಂಗೆ ಮನ್ಯಾಗ ಓಡಾಡ್ರ ನನ್ನ ತಂಗಿ ಇವತ್ತು ಸಂತೋಷದಾಳ ಅಂತ ಹೇಳಿ ನಮ್ಮ ಅವ್ವ ಅಪ್ಪ ಕೊಟ್ಟ ಮಾತು ಈಡೇರಿಸಿನ ಅಂತ ಹೇಳಿ ನನಗೊಂದಿಷ್ಟರೇ ಮನಸ್ಸಿಗೆ ಅನಿಸ್ತೈತಿವ, ಆನಂದ ಆಕೈತಿ. ಆದಷ್ಟು ಬೇಗ ಈ ಸೀರೆ ಉಟ್ಕೊಳಕಬೇಕು ತಂಗಿ ನೀ.
ಆಯ್ತಣ್ಣ.
ಚಂದ ಐತಿಲ್ಲವ?
ಚಂದ ಐತಣ್ಣ.
ಹ್ಮ್ ನೋಡುವ, ಸೀರೆ ನಿನಗೆ ಹಿಡಿಸ್ತಿಲ್ಲ?
ಅಣ್ಣ ಸೀರೆ ಚಂದ ಬಾಳ ಐತಿ ಅಣ್ಣ. ಈ ಸೀರೆ ರೊಕ್ಕ ಎಷ್ಟ್ ಕೊಟ್ಟಿ?
ಎಟ್ರೆ ಕೊಡ್ಲಿ ಬೇಡ, ನನ್ನ ತಂಗಿಗಿಂತ ಹೆಚ್ಚು ಅನ್ನಿದ್ರ ರೇಟ್ ನೋಡು. ನನ್ನ ತಂಗಿ ಇವತ್ತ ಜಾಗದ ಮ್ಯಾಗ ಬಂಗಾರದ ಸೀರೆ ತಂದು ಕೊಡಿದ್ರು ಕೊಡು ತಾಕತೈತಿ ನನಗ. ಒಟ್ಟಿನ ಮ್ಯಾಗ ನನ್ನ ತಂಗಿ ಆನಂದದಿಂದ ಮಹಾಲಕ್ಷ್ಮಿ ತಿರುಗಾಡಿದಂಗ ಈ ಸೀರೆ ಉಟ್ಕೊಂಡ ಹೇಳ್ರ ಅಷ್ಟ ಸಾಕು.
ಆಯ್ತಣ್ಣ.
ಆದ್ವಾ, ಇದನ್ನ ತೆಗೆದಿಟ್ಟುವ, ಹಬ್ಬ ಬರ್ತೈತ್ಲೆ, ಹಬ್ಬದಾಗ ಇದನ್ನ ಉಟ್ಕೊಳಕ್ಕೆ.
ಅಣ್ಣ ನನಗ್ ಮನ್ಸಿಗೆ ಬಾಳ ಆನಂದ ಆತ ನೋಡಣ್ಣ ಈ ಸೀರೆ ತಂದ್ ಕೊಟ್ಟದಕ್ಕ.
ಆಯ್ತವಾ, ಹಿಂಗೆ ಇರ್ಲಿ.
ಆಯ್ತಣ್ಣ.
ಹಾ ಹಾ ಮನ್ಸಿಗೆ ಆನಂದ ಆಗಿರ್ಬೇಕಲ್ಲ. ಆ ಇದ್ದದ್ದೆಲ್ಲ ಮನ್ಯಾಗ ಬರಾಣ ದೋಚ್ಕೊಂಡ್ ಹೋಗುದು ಅಂದ ದಗದ್ನಿಂದ ಅವ್ ಕಣಕ ದಗದಿಲ್ಲ. ಎಟ್ ಬೇಕಾಟ್ ರೊಕ್ಕ ಕೊಡುದು, ತಂಗಿ ಸಂಬಂಧ ಕೊಡುದು, ತರುದು. ಇದು ನನಗ್ ಬೇಕು, ನಾ ಕೊಡಂಗಿಲ್ಲ ಸೀರಿ.
ಏ ಸುಮಿತ್ರ, ಹಿಂಗ್ಯಾಕೆ ಏನ್ ಮಾಡ್ತಿ? ಹಬ್ಬದಾಗ ತಂಗಿಗೆ ಅಂತ ಹೇಳಿ ಒಂದ ಒಂದ್ ಸೀರೆ ತಗೊಂಬಂದನ, ನಿನಗೇನ್ ಕಡಿಮೆ ಆಗ್ಯಾವ? ಟೇಜ್ರಿ ತುಂಬ್ಯಾವಲ್ಲ.
ಮತ್ತ ಈಗ ಹಬ್ಬ ಐತ್ಲೆ, ನನಗ್ ಬೇಕಾಗಿಲ್ಲನ? ಆ
ಏ ಮಾರೈತೆ, ನಿನಗೇನ್ ಕಮ್ಮಿ ಆಗ್ಯಾವು? ಟೇಜ್ರಿ ತುಂಬೈತಿ, ಟೇಜ್ ಸೀರಿಲೇನ. ಒಂದ್ ಆಸೆ ಮಾಡ್ಯಾಳ ಹೇಳಿ ಒಂದ್ ಸೀರೆ ತಂದ್ರ ಹಿಂಗ ಕಸ್ಕೊಂಡ್ ಹೋಗೋದನ?
ಕೊಡಂಗಿಲ್ಲ ಅಂದ್ರ ಕೊಡಂಗಿಲ್ಲ, ಸೀರಿ ನನಗ್ ಬೇಕು. ಏನ್ ಮಾಡ್ತೀವ್ ಮಾಡು.
ತಂಗಿ ಮನಸ್ಸಿಗೆ ಹಚ್ಕೋಬೇಡವ ತಂಗಿ, ಬಿಡವ. ಹೆಣ್ಮಗಳ ಮನ್ಯಾಗ ಬಂದ ತವ್ರ ಮನ್ಯಾಗ ಬಂದಾಗ ಕಣ್ಣೀರ್ ಹಾಕಬಾರ್ದು. ಇಂಥ ವಿಷಯಕ್ಕೆಲ್ಲ ನೀ ಮನಸ್ತಾಪ ಮಾಡ್ಕೊಂಡ್ರೆ ಹೆಂಗ ಅಲ್ವಾ? ಈ ನಿನ್ನ ಅಣ್ಣನ ಮೂತಿ ನೋಡಾದ್ರು ನೀ ಖುಷಿ ಖುಷಿಯಾಗಿರ್ಬೇಕು ನೋಡುವ. ನಾ ಅವ್ವ ಅಪ್ಪ ಕೊಟ್ಟ ಮಾತಿನ ಪ್ರಕಾರ ನೀನು ಚಲೋ ನೋಡ್ಕೋತೀನಂತ ನಾನು ತಿಳ್ಕೊಂಡನು. ಆದ್ರ ನೀ ಈ ರೀತಿಯಾಗಿ ಮನಿಗೆ ಬಂದ ಕಣ್ಣ ನೀರು ತಂದ್ರ ಹುಟ್ಟಿದ ಮನಿಗೆ ಶೋಭೆ ತರೋದಿಲ್ಲ ತಂಗಿ, ಅಳಬೇಡ. ನಿಮ್ಮ ವೈನಿ ಸ್ವಭಾವ ನಿನಗೆ ಗೊತ್ತೈತಿಲ್ಲೋ? ಆಕಿ ತಂದ ಕರಿ ಅಂತಾಳ, ಯಾರ ಮಾತು ಕೇಳಂಗಿಲ್ಲ. ಅವ ಬಾ ಕುಲಿಗಡೆ ಹಿಡಿಸಿಕೊಂಡು ಬಂದ ನೋಡ ಅವ್ರ ತಮ್ಮ. ಆಟಿಟ್ ವಿಷಯಗಳನ್ನ ದೊಡ್ಡದು ಮಾಡಿ ಚಾಡ ಹೇಳಿ ಜಗಳ ಹಚ್ಚಾಕ ಬಂದಾನ. ಅವಂಗ ಮಾತ್ರ ಏನ್ ಬೇಕಾದ್ರೂ ಮಾಡಿ ಹಾಕತಾಳ, ಅವಂಗ ಬೇಕಾದಷ್ಟು ರೊಕ್ಕ ಕೊಡ್ತಾಳ, ಮನ್ಯಾಗಿಂದ ಎಲ್ಲಾ ಕೊಟ್ಟರು ಆಕಿ ಮನಸ್ಸಿಗೆ ಸಮಾಧಾನ ಇಲ್ಲ ನೋಡ್ಬಾ. ಅವ್ರು ಏನ ಮಾಡ್ಲಿ, ನಿನ್ನ ಪಾಲಿಗೆ ಈ ನಿನ್ನ ಅನ್ನದಾನ ಸತ್ತಿಲ್ಲ. ನಿನಗ ಏನ್ ಬೇಕಾದನ್ನ ನಾ ತಂದು ಕೊಡ್ತಾನ, ನೀ ಚಿಂತೆ ಮಾಡ್ಬೇಡ ತಂಗಿ.
ಅಣ್ಣ ಸೀರೆ ತಗೊಂಬಂದ್ಯಾ? ವೈನಿ ಉಟ್ಕೊಂಡ್ರೇನ ನಾ ಇಟ್ಕೊಂಡ್ರೇನ? ಎರಡು ಒಂದ ಹೌದಿಲ್ಲ ಅಣ್ಣ? ನಾ ಶೀಟ್ ತಿಳ್ಕೊಂಡಿಲ್ಪ ವೈನಿ ಇಸ್ಕೊಂಡಾಳ ಅಂತ ಹೇಳ್ಗಿಸಿಂದ.
ಎಷ್ಟು ದೊಡ್ಡ ಮನಸ್ಸು ಯವ್ವ ನಿಂದ. ಅಲ್ಲ, ನಿನಗೆ ತಂದ ಸೀರೆ ನಿಮ್ಮ ವೈನಿ ಕಸ್ಕೊಂಡು ಹೋದ್ರ ಬ್ಯಾಸರ ಮಾಡ್ಕೋತಿ ಅಂತ ನಾ ತಿಳ್ಕೊಂಡಿದ್ನಿ. ನೀ ನೋಡಿದ್ರ ನಮ್ಮ ಅತ್ತಿಗೆ ಉಟ್ಕೊಂಡ್ರೆ ಒಂದ, ನಾ ಉಟ್ಕೊಂಡ್ರೆ ಒಂದ ಅಂತಿ.
ಸಾಕವ್ವ, ಇದ ನಿನ್ನ ದೊಡ್ಡ ಮನಸ್ಸ ತಂಗಿ. ಇದೆಲ್ಲ ನನಗೆ ಮೊದಲ ಗೊತ್ತಿತ್ತು, ನೀ ಮೊದಲು ಕಣ್ಣೀರು ಒರೆಸುವ. ಇದ ಮೊದಲ ಗೊತ್ತಿತ್ತು ನನಗೆ ನಿಮ್ಮ ವೈನಿ ಹಿಂಗೆ ಮಾಡ್ತಾಳಂತ ಹೇಳಿ. ಅದಕ್ಕೆ ನಾನು ಒಂದು ಐಡಿಯಾ ಮಾಡಿದೇನು. ಸ್ವಲ್ಪ ಸುಮ್ಕೊಂಡೆ ನೋಡಕ್ಕೆ ಬನ್ನಿ. ಇದನ್ನು ಕೊಡ್ತಾರೆ ತಂಗಿ, ತಗೋ.
ಏನಣ್ಣ? ಎಷ್ಟ್ ತಂದೆ ಅಣ್ಣ? ಯಾರ್ ತಂದಿ ಸೀರೆ?
ಗೊತ್ತೈತಿವಾ ನಿಮ್ಮ ವೈನಿದ ಆಟ ನನಗೆಲ್ಲ ಗೊತ್ತೈತಿ. ಮೊದಲು ತಂದ್ರ ಫಸ್ಟ್ ಆಕಿಗೆ ಕೊಡ್ಬೇಕ, ಎರಡನೇ ನಂಬರ್ ಯಾರಿಗಾರ ಕೊಟ್ರ ಸುಮ್ಮ ಇರ್ತಾಳ ಆಕಿ.
ಹ್ಮ್ ಹೌದು.
ಆಕಿ ಗೊತ್ತಿಲ್ದ ಎರಡು ಸೀರೆ ತೊಗೊಂಬಂದಾನೆ, ಇದು ಅದಕ್ಕೆ ಚಂದ ಐತಿ.
ಹ್ಮ್ ಹ್ಮ್ ಹ್ಮ್
ಹಾ, ಈ ಖುಷಿ ಆತ್ ನಿನ್ ಮನಸ್ಸಿಗೆ?
ಆಯ್ತಣ್ಣ.
ಆಯ್ತು ತಂಗಿ, ಇದನ್ನ ಪಂಚಮ್ಯಾಗ ಉಟ್ಕೋಬೇಕು ನೀ.
ಹಾ ಅಣ್ಣ.
ಹ್ಮ್
ಅಣ್ಣ
ಯಾಕವ್ವ ನೀ ಬೇಡಿದಂತ ಸೀರೆ ತಂದು ಕೊಟ್ಟನು, ಮತ್ತೆ ಯಾಕೆ ಕಣ್ಣಾಗ ನೀರ ಯಾಕೆ ತಂಗಿ?
ಅಣ್ಣ, ನನಗ ಸಣ್ಣ ವಯಸ್ಸಾಗ ತಾಯಿ ತಿಳ್ಕೊಂಡಳ ಅಂತ ಹೇಳಿ ನನ್ ತಂದೆ ತಾಯಿ ಯಾರ್ದು ನೆನಪ್ ಬರ್ಲ್ದಂಗ ನನ್ನ ಕಾಪಾಡ್ಕೊಂಡೆ ಅಣ್ಣ. ನನ್ನ ಚಿನ್ನದಂತ ಅಣ್ಣ ನೋಡಣ್ಣ ನೀನು.
ನನ್ನ ಬಂಗಾರದಂತ ತಂಗಿ, ನೀ ಯಾವಾಗೂ ಹಿಂಗ ನಕ್ಕೋತ್ ನಕ್ಕೋತ್ ಇರ್ಬೇಕು ಅನ್ನೋದ ನನ್ನ ಆಸೆ ತಂಗಿ. ಅಂತ ಬಂಗಾರದಂತ ಗುಣ ಇವನಿಂದ ನೋಡು. ಈ ಬಂಗಾರದಂತ ಗುಣದ ನನ್ನ ತಂಗಿಗೆ ಇನ್ನೊಂದು ಕಾಣಿಕೆ ಕೊಡ್ಬೇಕು ಅನ್ನೋ ನೋಡುವಾ.
ಏನಣ್ಣ ಅದು?
ನೀವು ವಾಲ್ಯ ಅನ್ಬಾರ್ದಾ ಮತ್ತ? ವಾಲ್ಯ ಅನ್ನೋದಿಲ್ಲ ಹೋದಲ್ಲ?
ಇಲ್ಲಣ್ಣ.
ಹಾ ತಗೋ ತಂಗಿ, ಹಂಗಾದ್ರೆ ಹಾಕೋರವ ಇದನ್ನ.
ಆಯ್ತಣ್ಣ. ಅಣ್ಣ, ಈ ಸರ ಬಂಗಾರದ, ಅದು ಅಲ್ದ ಈ ಸರ ವೈನಿದ. ನಾನ್ ನೋಡ್ರ ವೈನಿ ಸಿಟಕ್ ಪಟಕ್ ಮಾಡ್ತಾಳ. ಈ ಸರ ಹಾಕೊಂಡ್ರ ನಾನ್ ಸುಮ್ ಬಿಡ್ತಾಳ? ಬ್ಯಾಡಪ್ಪ ಅಣ್ಣ, ಈ ಸರ ವೈನಿಗೆ ಕೊಡು.
ತಂಗಿ, ನಿಮ್ಮ ಮನಿಗೆ ಬಂಗಾರ ಏನು ಕಡಿಮೆ ಐತನ? ಎದ್ರಿ ತುಂಬಾ ಬರೀ ಇವನ ತುಂಬ್ಯಾಳ ಆಕಿ. ಪ್ರತಿ ಸಾರಿ ಹಬ್ಬಕ್ಕೊಮ್ಮೆ ಹೊಸ ಹೊಸ ಡಾಗಿನ, ಹೊಸ ಹೊಸ ನಕ್ಲೇಸ, ಹೊಸ ಹೊಸ ಗಂಟನ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ಕೊಂಡ ಮನಿ ತುಂಬಾ ಎಲ್ಲ ಬಂಗಾರ ತುಂಬಿಟ್ಟಾಳ. ಆಕಿಗೇನು ಕಮ್ಮಿ ಆಗಿಲ್ಲ. ಆಕಿಗೆ ಏನ್ ಹೇಳ್ಬೇಕು ಅನ್ನೋದು ನನಗೆ ಗೊತ್ತೈತಿ. ಇದನ್ನ ನೀ ಹಾಕೋತಿಲ್ಲೋ? ನೀ ಹಾಕೊಂಡ್ರ
ಆದ್ರೂನು ಏನ್ ಇದ್ ಬ್ಯಾಡ ಅಣ್ಣ, ವೈನಿ ಬೈತಾಳ.
ನೋಡುವಾ, ನೀ ಚಿಂತೆ ಮಾಡಕ್ ಹೋಗ್ಬೇಡ. ನಿಮ್ಮ ವೈನಿಗೆ ಏನಾರ ಹೇಳ್ತನ್ನ, ಅದ ನನಗೈತಿ ಆಕಿಗೈತಿ. ನೀ ಇದನ್ನ ನನ್ನ ಸಲುವಾಗಿರ ನೀ ಇದನ್ನ ಕೊಳ್ಳಾಕ ಹಾಕೊಳಕಬೇಕು
ಆಯ್ತಣ್ಣ, ನಿನ್ ಮಾತು ನಾ ಮೀರುದಿಲ್ಲ, ನಾ ಹಾಕೋತೇನೆ
ತಂಗಿ.
ಅಣ್ಣ.
ಹಾಕೋರ್ವಾ, ನನ್ನ ಸಲುವಾಗಿರ ಹಾಕೋ ನೋಡುನು.
ಆಯ್ತಣ್ಣ.
ಆಹಾ, ಈಗ ನೋಡ್ ನನ್ನ ತಂಗಿ ಮಹಾ ಮಹಾಲಕ್ಷ್ಮಿ ಕಂಡಂಗ ಕಾಣಕತ್ತಾಳ. ನನಗ ನೆದರಾಕೈತಿ. ನನ್ನ ತಂಗಿ ಅಂದ್ರ ತಂಗಿ ನೋಡುವ, ಖುಷಿ ಖುಷಿಯಾಗಿರ್ಬೇಕು.
ಹ್ಮ್
ನಿಮ್ಮ ವೈನಿ ಮಾತು ಒಟ್ಟ ಮನಸ್ಸಿಗೆ ಹಚ್ಕೊಳಕ್ ಹೋಗ್ಬೇಡ.
ಆಯ್ತಣ್ಣ. ಇಲ್ಪ ಅಣ್ಣ, ನಾ ಯಾಕ ಹಚ್ಕೊಳಕ್ ಹೋಗ್ಲಿ ವೈನಿ ಮಾತ್ ಮನ್ಸಿಗೆ?
ಅದನವ ಅದ ನೀನು ದೊಡ್ಡ ಗುಣ. ಮನ್ಯಾಗ ಬಂದಂದ ನೋಡ್ತನು, ಮನಿಗ್ ಬಂದವ್ರಿಗೆ ಒಂದ್ ಸರಿ ನೀರ್ ಕೊಡ್ಲಿಲ್ಲ, ಒಂದ್ ಕಪ್ ಚಾ ಮಾಡಿ ಕೊಡ್ಲಿಲ್ಲ, ಬಾಯಿಗೆ ಬಂದಂಗ ಬೈತಾಳ, ಮನಸ್ಸಿಗೆ ಬಂದಂಗ ಅಂತಾಳ, ಅಸಹ್ಯ ಮಾಡ್ತಾಳ, ಮನ್ಯಾಗಿಂದ ಹೊರಗೆ ಹೋಗಂತಾಳ. ಇಷ್ಟೆಲ್ಲ ಅಂದ್ರು ನೀ ಹಂಗ ನಕ್ಕೋತ ಕೆಲ್ಕೋತ ಮಾತಾಡ್ತಿಲ್ವಾ? ಇದು ನಿನ್ನ ದೊಡ್ಡ ಗುಣ ಅನ್ಬೇಕು ನೋಡ್ತಂಗಿ.
ಅಲ್ಲ ನಾ ವೈನಿ ಮತ್ ಯಾರ ಅಂದಿ ನೀನ? ನನ್ನ ಹಡದ್ ತಾಯಿ ಇದ್ದಂಗ ಆಕೆ. ಆಕೆ ಬೈದ್ರ ಏನ, ನಮ್ ತಾಯಿ ಬೈದ್ರ ನಾ ಸಿಟ್ಟು ಹಚ್ಕೋಬೇಕನ? ಇಲ್ಲ, ನಾ ನನ್ ತಾಯಿ ಸರಿ ಆಕಿ ವೈನಿ, ಆಕಿಗೆ ನಾ ಹೊಳ್ಳಿ ಮಾತಾಡಬಾರ್ದು. ಅದ ಮತ್ ನಮ್ ತಾಯಿ ಆಗಿದ್ರ ನಾ ಆಕಿಗೆ ಏನಾರ ಅಂತಿದ್ನೆ? ಆಕಿ ನನ್ನ ತಾಯಿ, ನೀನು ನನ್ನ ಅಣ್ಣ ಇದ್ರು ನನ್ನ ತಂದೆ ಸರಿದದೀಪ.
ಆ ತಳುವ, ನಿನಗಿರು ಒಳ್ಳೆ ಬುದ್ಧಿ ನಿನ್ನ ವೈನಿಗೆ ಬಂದ ಆದಷ್ಟು ಬೇಗ ಈಕಿ ನನ್ನ ಗಂಡನ ತಂಗಿಯಲ್ಲ, ಸ್ವತಃ ನಾನು ಹೊಟ್ಯಾಗ ಹುಟ್ಟಿದ ಮಗಳಂತ ತಿಳ್ಕೊಂಡ ಖುಷಿ ಖುಷಿಯಾಗಿ ಹಬ್ಬಕ್ಕೆ ಬರ್ಮಾಡ್ಕೊಂಡ ಖುಷಿಯಿಂದಲೇ ನೀನು ಕಳಿಸಿಕೊಡ್ಬೇಕು ಅನ್ನೋದ ನನ್ನ ಆಸೆ. ಅದು ಎಂದ ಬರ್ತೈತೋ ಏನೋ. ಅಥವಾ ಏನಾದರೂ ಊಟಕ್ಕೆ ಮಾಡಿರಿ ಇಲ್ಲ?
ಆಯ್ತ್ ಬಾ, ನಾ ಊಟ ಮಾಡುವಂತೆ.
ನಡಿ ತಂಗಿ.
ಅಕ್ಕ
ಏನಪ್ಪ ಯಾಕೆ ಹೋದ್ರಾಕತ್ತಿ?
ಯಾನ್ ಮಾಡ್ತೀವ?
ಏನ್ ಮಾಡ್ಲಿ ಮತ್ತೇನ, ಮನ್ಯಾಗ ಅಡಗಿದಲ್ಲ ಮತ್ತೇನ್ ಮಾಡೋದತಿ?
ಅಲ್ಲವ, ಅಕ್ಕಿ ಮತ್ ಮಾವನ್ ತಂಗಿ ಬಂದಾಳು, ಅಕ್ಕಿನ ದಗದ ಹಚ್ಚಿ ರುಬಸತ್ತ ಹೇಳಿದನು, ಮತ್ ಎಲ್ಲ ದಗದ ನೀನ ಮಾಡ್ತೇನವ?
ಅಲ್ಲೋ ಹುಚ್ಚ, ನಾ ಯಾಕೆ ತಗದ ಮಾಡ್ಲಿ? ಆ ಆಕಿ ಕೈಲೇ ಸರಿ ಆಗಂಗಿಲ್ಲತ್ತ, ನನ್ ಪುರ್ತಕ್ ನಾ ಅಡ್ಗಿ ಮಾಡ್ಕೊಂಡಾನಿ. ಅವ್ರು ಮಾಡ್ಕೋತಾರಲ್ಲ ಇವ್ರು, ಅಣ್ಣ ತಂಗಿಗೆ ಯಾಕೆ ಮಾಡ್ಕೋತಾಳು?
ಹಂಗಲ್ಲವ, ನಾ ಏನ್ ತಿಳ್ಕೊಂಡಿನಿ, ಇನ್ ನಮ್ಮ ಅಕ್ಕನ ಮನೆಗೆ ಒಂದ ಆಳ್ ಸಿಕ್ಕಂಗ ಆಗೈತಿ, ನಮ್ಮ ಅಕ್ಕಗೂ ಚಲೋ ಆಗೈತಿ, ಜರಾ ಆಕಿಗೂ ರೆಸ್ಟ್ ಸಿಗ್ತೈತಿ ನಾ ವಿಚಾರ ಮಾಡಿದೇನು.
ಹಾ ಹ್ಮ್
ಮತ್ತೆಲ್ಲ ನೀನ ದಗದ ಮಾಡ್ತಿಲ್ಲ ಈಗ ಮನ್ಯಾಗ.
ಅಲ್ಲೋ ನಾ ಎಲ್ ದಗದ ಮಾಡ್ತಾನ, ಆಕಿಗೆ ದಗದ ಹಚ್ಚಿನಿ, ಆಗ ಹಚ್ಚಿ ರುಬ್ಬಾಕತ್ತೀನಿ. ದಗದ ಅಂತೂ ಒಟ್ಟ ಉಸ್ಸನಂಗಿಲ್ಲ, ಎಟ್ಟು ಹೇಳು ಎಲ್ಲಾ ಮಾಡ್ತಾಳ. ಅದಕ್ಕ ಸುಮ್ ಕುಂದಿರ್ತನ.
ಹಾ ಹಾ ನೋಡಕ್ಕ, ಇದೇ ಬೇಕಾಗಿತ್ ನೋಡ್ ನನಗ. ಅದಕ್ಕ ಎಲ್ಲಿ ನಿನಗ ದಗದ ಹಚ್ಚಿದ ಏನ್ ಮಾಡ್ತಾರ ಅಂಬಲ್ಲ ತಾಯಿ, ನಾ ಹಂಗ ಸುಮ್ ತಿರ್ಗ್ಯಾಡ್ ನೋಡ್ಕೊಂಡ್ ಹೋಗ್ಬೇಕಂತ ಹೇಳಿ ನಾ ಬಂದಿನಕ್ಕ. ಅಲ್ಲ ಅಕ್ಕ, ಇನ್ನು ಕೊಳ್ಳ ಯಾಕು ಬರಿ ಬರಿದ ಕಾಣತೈತ್ಲೆ?
ಹಾ ಹೇ ಬರೇ ಬರೋದಲ್ಲ, ಉಳ್ದಾಳೈತಿ ಅಲ್ಲನ?
ಅಲ್ಲವ, ನಮ್ಮ ಮನೆ ಬಂದಾಗ ನೋಡಿದೇನು ಮನಗಂಡ ಬಂಗಾರದ ಚೈನ ಅವ ಇವ ಇದ್ದು ಎಲ್ಲಿದಾವ ಎಲ್ಲವ?
ಅದ ಮಾನಿ ಹೊರಗ್ ಹೊಂಟಿದ್ನ, ಅದಕ್ಕ ನಿಮ್ಮ ಮಾಮಾಗ ತಗದ ಒಳಗಿಡತ್ ಕೊಟ್ಟಿನಿ.
ಹಾ ಹಾ ಮಾಮಾಗ ಒಳಗಿಡತ್ತ ಕೊಟ್ಟಿದೆ ಅಂತ ತೆಗೆದು ಹೋದ ಅವ್ರ ತಂಗಿಗದ ಕೊಟ್ಟಾನ ನೋಡವ.
ಅವೇನ್ ಕೊಡ್ತಾನೋ, ಕೊಟ್ಟರೆ ಕೊಡ್ಲ್ಯಾ?
ಅಂತವದ ನಾವು ಅವ್ರ ತಂಗಿ ಮ್ಯಾಗ ಬಹಳ ಮಯ ಅದಾನ. ನಿಂದೆಲ್ಲಾ ಚೊಕ್ಕ ಬಂಗಾರ ಪಂಗ್ ಎಲ್ಲಾ ಚೊಕ್ಕ ಗೋಳಿ ಮಾಡಿ ಅವ್ ಕೊಟ್ಟಂದ್ರ ಮತ್ ನಿನ್ ನಾಯಿ ಬಾಯ್ ಬಾಯ್ ಬಿಡ್ಕೋತ ಕುಣ್ಬೇಕಾತೈತಿ ನೋಡ.
ಅಲ್ಲೋ ನಾ ಯಾರದನ್ ಗೊತ್ತತೇನ? ನಿಮ್ಮ ಅಕ್ಕ ಅದನ ಅಷ್ಟು ಬುದ್ಧಿ ಇರಂಗಿಲ್ಲನ? ಎಲ್ಲಾರ ತಂಗಿ ಕೊಡ್ಲ್ಯಾ, ಅದ್ರ ದುಪ್ಪಟ್ಟು ಮಾಡಿಸ್ಕೋತಾನ. ಕೊಟ್ಟಂದ್ರ ಆಕಿನ್ ಬಿಡ್ತಾನ, ಕುತ್ತಿಗೆ ಚಿಕ್ಕಸ್ಕೋತಾನ.
ನೋಡ್ ಹಂಗ ಹೊರಗಾಕ್ರ ಹೇಳಿಲ್ಲಕ್ಕ, ಒಟ್ಟ ಆಕಿನ ಶಾಶ್ವತವಾಗಿ ಹೊರಗ ಹಾಕಬೇಕ ಹಂತ ಪ್ಲಾನ್ ನನ್ ಕಡೆ ಅದಕ್ಕ.
ಹಾ ಅದೇನು
ತಳಕೊಂಡು ಇಲ್ಲಿ ಹೇಳ್ತಾನ
ಏನ ಅಂತದೇನ
ಅಕ್ಕ, ನಾವೊಂದು ಪ್ಲಾನ್ ಮಾಡ್ಕೊಂಡ್ ಬಂದಾನ, ಬಾ ಹೇಳ್ತೇನೆ ಇಲ್ಲಿ.
ಏನದ?
ಹಿಂಗ ಮಾಡೋಣ ಅಕ್ಕ.
ಹಂಗ
ಹಾ ಅಕ್ಕ, ಹಿಂಗ ಮಾಡೋಣ.
ಹಿಂಗ ಮಾಡೋಣತೆ?
ಹಾ, ಹಿಂಗ ಮಾಡೋ ಶಿವೆ ಶಾಶ್ವತವಾಗಿ ತೊಲಗಂಗಿಲ್ಲ ಆಕಿ.
ನಿಂದು ಹೇಳೋದು ಬರಬರಿನ ಆಯ್ತು. ಎಷ್ಟತ್ರ ನಾನು ನೋಡ್ ನೋಡ್ ಸಾಕಾಗೈತಿ ಹೊಡೆದ್ ನೋಡಿ, ಮತ್ ಎಷ್ಟತ್ರ ಮಾಡಬೇಕು
ಅಕ್ಕ, ಇದನ್ ತಂದಿದನ್ನ ಏನ್ ಇದನ್ ಕೊಡಕಿಗೆ ಇದನ್ ಹೆಂಗಾರೆ ಮಾಡಿ ಆಕಿ ಹೊಟ್ಟೆ ಒಳಗ್ ಹಂಗ ಮಾಡ ಮಾಡು, ಶಾಶ್ವತವಾಗಿ ಹೋಗ್ಬಿಡ್ತಾಳ ಆಕಿ.
ಅಂದ್ರ ಶಾಶ್ವತ ಆಗಿ ಶಿವನ್ ಪದ ಸೇರ್ತಾಳತೇನ?
ಶಿವನ ಪಾದ ಸೇರತ್ ಹೇಳ.
ಹಂಗಾದ್ರ ತಮ್ಮ ಒಳ್ಳೆ ಪ್ಲಾನ್ ಹಾಕಿದೆಯಾ ನೋಡಿಲಿ. ಹೆಂಗೋ ನಾಳೆಗೆ ನಾಗರ ಪಂಚಮಿ ಐತಿಲ್ಲ, ಹಾಲ್ ಏರಾಕ್ ಹೊಕ್ಕಾಳಿಲ್ಲ, ಉಪಾಸ ಇರ್ತಾಳ.
ಹಾ ಅಕ್ಕ. ಹಾ ಹಾ
ಆ
ಬರೋಬ್ಬರಿ ಪ್ಲಾನ್ ಅಕ್ಕ.
ಉಪಾಸ ಇರ್ತಾಳೋ, ಆಗ ಹೆಂಗಾರ ಮಾಡಿ ರಂಬಿಸಿ ಆಕಿ ಹಾಲ್ನ್ಯಾಗ ಹಾಕಿ ಕುಡಿಸ್ಬಿಡ್ತ.
ಅಷ್ಟ್ ಮಾಡಕ್ಕ, ಅಷ್ಟ್ ಮಾಡಿದಂದ್ರ ಈ ಮನಿ ನೀನ ರಾಣಿನೋ.
ಆಯ್ತಪ್ಪ, ಒಳ್ಳೆ ಪ್ಲಾನ್ ಹಾಕಿದಿ. ನಮ್ಮ ತಮ್ಮ ಅಂದ್ರ ತಮ್ಮ ಹಿಂಗಿರ್ಬೇಕು ನೋಡು. ಹಾ ಆಯ್ತಾಯ್ತು ನೋಡು, ಯಾರಿಗೂ ಸಂಶಯ ಬರಂಗ ಸುಮ್ಮಿರು.
ಅಕ್ಕನ ಮ್ಯಾಗ ಅಟ್ಟು ಪ್ರೀತಿ ಇರಲ್ಲ ಅಕ್ಕ.
ಹಾ
ಅಕ್ಕ, ಇದು ಓದ್ ಬರೋಬ್ಬರಿ ಯಾರು ಕಾಣಬಾರ್ದ ಮುಚ್ಚಿಡು ಮೊದಲು.
ಆಯ್ತಾಯ್ತು.
ಹೂ ಮುಚ್ಚಿಡು, ಮಾಮ ಟೈಮ್ ಆಯ್ತು, ಮುಚ್ಚಿಡು.
ಹಾ ಹಾ.